ತಂತ್ರಾಂಶದಲ್ಲಿ ಬದಲಾವಣೆ ಮಾಡಿ ಇ-ಸ್ವತ್ತು ತಂತ್ರಾಂಶ ಟೂ ಪಾಯಿಂಟ್ ಓನ್ನ ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಎಲ್ಲ ಗಣ್ಯರು ಇದಕ್ಕೆ ಇವತ್ತು ಚಾಲನೆ ನೀಡಲಿದ್ದಾರೆ. ಈ ಇ-ಸ್ವತ್ತು ಟೂ ಪಾಯಿಂಟ್ ಓನಲ್ಲಿ ಕೆಲವೊಂದು ಪ್ರಮುಖ ಅಂಶಗಳೇನೆಂದ್ರೆ, ಒಂದು, ನಾಗರಿಕರು ಮುಂಚೆ ಏನು ಗ್ರಾಮ ಪಂಚಾಯಿತಿಗೆ ಬಂದು ಅರ್ಜಿ ನೀಡಬೇಕಾಗಿತ್ತು, ಈಗ ಅವರು ಮನೆಯಿಂದಲೇ ಅರ್ಜಿ ನೀಡಬಹುದಾಗಿದೆ. ನಮ್ಮದು ಪೋರ್ಟಲ್ ಏನಿದೆ, ಇ-ಸ್ವತ್ತು ಪೋರ್ಟಲ್ ಮೂಲಕ ಅವರು ಅರ್ಜಿ ನಾವು ನಮೂದಿಸಬಹುದಾಗಿದೆ. ಹಾಗೇನೆ ಬಾಪೂಜಿ ಸೇವಾ ಕೇಂದ್ರದಲ್ಲೂ ಸಹ ಅವರು ಅರ್ಜಿ ನೀಡಬಹುದಾಗಿದೆ. ಗ್ರಾಮ ಪಂಚಾಯಿತಿಗೆ ಬಂದು ಗ್ರಾಮ ಪಂಚಾಯಿತಿ ಸೆಕ್ರೆಟರಿ ಅಥವಾ ಪಿ ಡಿ ಒನ ಮೀಟ್ ಮಾಡುವಂಥ ಒಂದು ಅವಶ್ಯಕತೆ ಇರೋದಿಲ್ಲ. ಮತ್ತೆ ಯಾವುದು ಗ್ರಾಮ ಪಂಚಾಯಿತಿಯಲ್ಲಿ ವ್ಯಾಪ್ತಿಯಲ್ಲಿ ತೆರಿಗೆ ವ್ಯಾಪ್ತಿಗೆ ಯಾವುದು ಒಳಪಟ್ಟಿಲ್ಲ, ಈ ಆಸ್ತಿಗಳನ್ನೆಲ್ಲ ನಾವು ವ್ಯಾಪ್ತಿಗೆ ಒಳಪಡಿಸ್ತಾ ಇದ್ದೀವಿ. ಈ ನೆಲೆಯಲ್ಲಿ ಸುಮಾರು ತೊಂಬತ್ತೈದು ಲಕ್ಷ ಆಸ್ತಿಗಳು ರಾಜ್ಯಾದ್ಯಂತ ನಾವು ಈ ರ- ಇ-ಸ್ವತ್ತು ಟೂ ಪಾಯಿಂಟ್ ಓ ಮೂಲಕ ತೆರಿಗೆ ವ್ಯಾಪ್ತಿಗೆ ತರಕ್ಕೆ ಆ, ಪ್ರಯತ್ನ ಮಾಡ್ತಾ ಇದ್ದೀವಿ. ಮುಂಚೆ ಏನು ಇ-ಸ್ವತ್ತು ನಾವು ಕೊಡಕ್ಕೆ ನಲವತ್ತೈದು ದಿನ ಕಾಲಾವಧಿ ಇತ್ತು, ಈಗ ಹದಿನೈದು ದಿನದಲ್ಲಿ ನಾವು ಇ-ಸ್ವತ್ತು ತ- ಅದನ್ನ ನಮೂನೆಗಳನ್ನ ಲೆವೆನ್ ಎ ಇರ್ಬೋದು, ಲೆವೆನ್ ಬಿ ಇರ್ಬೋದು, ಹದಿನೈದು ದಿನದಲ್ಲಿ ಕೊಡಕ್ಕೆ ಮಾಡ್ತಾ ಇದ್ದೀವಿ. ಈ ಹದಿನೈದು ದಿನದಲ್ಲಿ ಯಾವುದೇ ಒಂದು ಹಂತದಲ್ಲಿ ಅಧಿಕಾರಿಗಳು ಅಥವಾ ಅಧ್ಯಕ್ಷರ ಹಂತದಲ್ಲಿ ಒಂದು ವಿಳಂಬ ಆದರೆ ಅದು ಡೀಮ್ಡ್ ಅಪ್ರೂವಲ್ ಆದಷ್ಟು ಸಹ ನಾವು ಪ್ರಾವಿಷನ್ ಮಾಡಿದ್ದೀವಿ. ಬಟ್ ಎಲ್ಲ ಹಂತದಲ್ಲೂ ಎಲ್ಲ ಒಂದು ದಾಖಲೆಗಳು ಏನಿದೆ ಅದನ್ನು ನಿ ಸ್ಪಷ್ಟವಾಗಿ ನೋಡಿ ಅದ್ ನಂತರ ಮಾತ್ರ ಇದಕ್ಕೆ ಅನುಮೋದನೆ ನೀಡಲಾಗುತ್ತೆ. ಕೃಷಿ ಜಮೀನಿನಲ್ಲಿ ಯಾವುದೇ ಒಂದು ಮನೆ ಕಟ್ಟಿದ್ರೂ ಸಹ, ಅದು ನಾನು ಹೇಳಿದ ಹಾಗೆ four seven four twenty twenty five ಮುಂಚೆ ಮನೆ ಕಟ್ಟಿದ್ರೆ ಅವ್ರಿಗೆ ನಾವು ಲೆವೆನ್ ಬಿ ಖಾತೆ ಕೊಡಕ್ಕೆ ಇದರಲ್ಲಿ ಪ್ರಾವಿಷನ್ ಮಾಡಿದ್ದೀವಿ. ಒಂದು ಅಂದರೆ ಆ ಒಂದು ವರ್ಷದ ತೆರಿಗೆಗೆ ಡಬಲ್ ಅವರು ತೆರಿಗೆ ಕಟ್ಟಬೇಕಾಗತ್ತೆ. ಅದು ಬಿಟ್ಟು ಅವ್ರಿಗೆ ಉಳಿದಂತೆ ಲೆವೆನ್ ಬಿ ಖಾತೆಗಳನ್ನ ತೊಡ ತೊಡಕ್ಕೆ ಪ್ರಾವಿಷನ್ ಇದೆ. ಅದೇ ಥರ ನಿಯಮಗಳಲ್ಲಿ ನಾವು ಏನಾದರೂ ತೊಂದರೆ ಆದರೆ, ಅವರು ಖಾತೆ ಸರಿಯಾಗಿ ಕೊಟ್ಟಿಲ್ಲ ಅಥವಾ ಏನಾದರೂ ತೊಂದರೆ ಬಾಧಿತರಾದವರು ಮೇಲ್ಮನವಿ ಸಲ್ಲಿಸಕ್ಕೂ ಸಹ ನಾವು ಪ್ರಾವಿಷನ್ ಮಾಡಿದ್ದೀವಿ ನಿಯಮಗಳಲ್ಲಿ. ಆದ್ರಿಂದ ಮೊದಲನೇ ಮೇಲ್ಮನವಿ ಪ್ರಾಧಿಕಾರವಾಗಿ ಉಪಕಾರ್ಯದರ್ಶಿ ಜಿಲ್ಲಾ ಪಂಚಾಯತ್ ಇರ್ತಾರೆ. ಎರಡನೇ ಮೇಲ್ಮನವಿ ಪ್ರಾಧಿಕಾರವಾಗಿ ಸಿಇಒ ಅಥವಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಜಿಲ್ಲಾ ಪಂಚಾಯತ್ ಅವರು ಇರ್ತಾರೆ. ಸೊ ಇದರಲ್ಲಿ ಅದರ ಜೊತೆಗೆ ಯಾವುದೇ ರೀತಿಯಾಗಿ ದಂಡನೆಗಳನ್ನು ಸಹ ಇದರಲ್ಲಿ ಮಾಡಿದ್ದೀವಿ. ನಿಯಮ ಬಾಹಿರವಾಗಿ ಯಾವುದೇ ರೀತಿಯಲ್ಲಿ ಖಾತೆಗಳನ್ನು ಕೊಟ್ಟರೆ, ಅಂದರೆ ಸರ್ಕಾರಿ ಜಾಗದಲ್ಲಿ ಇರ್ಬೋದು, ಅರಣ್ಯ ಪ್ರ- ಪ್ರದೇಶದಲ್ಲಿ ಇರ್ಬೋದು, ಇಂಥ ರೀತಿ ನಿಯಮ ಬಾಹಿರವಾಗಿ ಖಾತೆ ಕೊಟ್ಟರೆ ಅಂಥವರಿಗೆ, ಅಂಥ ಅಧಿಕಾರಿಗಳಿಗೆ ದಂಡ ವಿಧಿಸಕ್ಕೂ ನಾವು ಇದರಲ್ಲಿ ನಮೂನೆಗಳಲ್ಲಿ ನಿಯಮಗಳಲ್ಲಿ ಪ್ರಾವಿಷನ್ ಮಾಡಿದ್ದೀವಿ. ಈ ಒಂದು ಹಿನ್ನೆಲೆಯಲ್ಲಿ ನಾವು ಸುಮಾರು ತೊಂಬತ್ತೈದು ಲಕ್ಷ ಆಸ್ತಿಗಳನ್ನ ನಾವು ಇದರಲ್ಲಿ ಮಾಡಕ್ಕೆ ಪ್ರಾವಿಷನ್ ಆಗಿದೆ. ಇದು ಎಲ್ಲ ಡಿಜಿಟಲ್ ಇರೋದ್ರಿಂದ ಅವರು ಯಾವುದೇ ರೀತಿ ಪಂಚಾಯತ್ಗೆ ಬರುವಂತ ಅವಶ್ಯಕತೆ ಇರೋದಿಲ್ಲ. ಮನೆಯಲ್ಲಿ ಅಥವಾ ಬಾ ಬಾಪೂಜಿ ಸೇವಾ ಕೇಂದ್ರದ ಮೂಲಕನೇ ಅವರು ಅರ್ಜಿಗಳನ್ನ ಸಲ್ಲಿಸಬಹುದು. ಅದು ಕೊನೆಯದಾಗಿ ಪ್ರಮಾಣ ಪತ್ರವನ್ನು ಸಹ ಅಲ್ಲಿಂದಾನೇ ಪಡ್ಕೊಳ್ಬೋದಾಗತ್ತೆ, ಆನ್ಲೈನೇ ಪಡ್ಕೊಳ್ಬೋದಾಗತ್ತೆ.
ಇದು ಇಲ್ಲಿನ ಒಂದು ಪ್ರಮುಖ ಅಂಶಗಳು ಇ-ಸ್ವತ್ತು ತಂತ್ರಾಂಶ. ಧನ್ಯವಾದಗಳು.
ಕರ್ನಾಟಕ ಸರ್ಕಾರದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಲವು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಹಾಕಿಕೊಂಡಿದೆ. ಶ್ರೀ ರಂದೀಪ್ ಅವರಿಗೆ ಹಾಗೂ ಡಾಕ್ಟರ್ ಅರುಂಧತಿ ಚಂದ್ರಶೇಖರ್ ಅವರಿಗೆ ಧನ್ಯವಾದಗಳು.
ಈಗ ನಮ್ಮ ಕಾರ್ಯಕ್ರಮವನ್ನು ದೀಪ ಬೆಳಗಿಸೋ ಕಾರ್ಯಕ್ರಮದಿಂದ ಮುಂದುವರಿಸೋಣ.
ಬಂಧುಗಳೇ, ನಮ್ಮೆಲ್ಲರ ಪರವಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಅವರಿಗೆ, ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್, ಸಚಿವರಾದ ಶ್ರೀ ಪ್ರಿಯಾಂಕ್ ಖರ್ಗೆ ಹಾಗೂ ಎಲ್ಲ ಗಣ್ಯರು ದೀಪವನ್ನು ಬೆಳಗಿಸೋದ್ರ ಮೂಲಕ ಗಾಂಧಿ ಗ್ರಾಮ ಪುರಸ್ಕಾರ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಗಣ್ಯರು.
ಬೆಳಕು ಅಜ್ಞಾನದಿಂದ ಜ್ಞಾನಕ್ಕೆ, ಅಂಧಕಾರದಿಂದ ಪ್ರಕಾಶಕ್ಕೆ, ಹಾಳು ಬದುಕಿನಿಂದ ಸೌಖ್ಯದತ್ತ ಕೊಂಡೊಯ್ಯುವ ಸಂಕೇತವಾಗಿದೆ. ನಮ್ಮ ಇವತ್ತಿನ ಈ ಸಮಾರಂಭಕ್ಕೆ ಒಂದು ಹೊಸ ಹಾದಿಯನ್ನು ತೋರಿಸುವ ಈ ದೀಪ ಬೆಳಗಲು ದೀಪ ಬೆಳಗುವ ಸಮಾರಂಭವನ್ನು ನಡೆಸುತ್ತಿರುವ ನಮ್ಮ ಎಲ್ಲ ಅತಿಥಿಗಳಿಗೆ ನಾವು ಧನ್ಯವಾದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ದೀಪವನ್ನು ಬೆಳಗಿಸುವ ಮೂಲಕ ನಾವು ಜ್ಞಾನ, ಶಾಂತಿ ಹಾಗೂ ಸತ್ವದ ಬೆಳಕನ್ನು ನಮ್ಮ ಜೀವನದತ್ತ ಆಹ್ವಾನಿಸುತ್ತೇವೆ. ಧನ್ಯವಾದಗಳು.
ವಿಶೇಷವಾಗಿ ಇಡೀ ದೇಶಕ್ಕೆ ಮಾದರಿಯಾಗಿ ಕರ್ನಾಟಕ ರಾಜ್ಯದ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಹಲವು ಹತ್ತು ನವೀನ ಯೋಜನೆಗಳ ಮೂಲಕ ಗ್ರಾಮಗಳಲ್ಲಿ ವಾಸಿಸುತ್ತಿರುವಂತಹ ಎಲ್ಲ ಬಂಧುಗಳ ಮುಖದಲ್ಲಿ ಸದಾ ಮಂದಹಾಸ ಮೂಡಬೇಕು, ನಿರಂತರವಾಗಿ ಅವರು ತೊಡಗಬೇಕು ಅನ್ನುವಂತಹ ಕಾರ್ಯಕ್ರಮವನ್ನ ನೀಡಿದ್ದಾರೆ. ಧನ್ಯವಾದಗಳು ಬಂಧುಗಳೇ. ಹಾಗೇನೆ ಮಾನ್ಯ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಇನ್ನೋವೇಟಿವ್ ಥಾಟ್ ಪ್ರೋಸೆಸ್ ಅಂತ ಏನ್ ಹೇಳ್ತಾರೆ ಅವರು ಮಾಡಿದ್ದಾರೆ. ಅಂದ್ರೆ ಸಾಮಾನ್ಯವಾಗಿ ಗಣ್ಯರಿಗೆ ನೆನಪಿನ ಕಾಣಿಕೆ ನೀಡುವಂಥದ್ದು ವಾಡಿಕೆ. ಆದ್ರೆ ಈ ದಿನದ ಈ ಕಾರ್ಯಕ್ರಮದಲ್ಲಿ ಅವರ ಯೋಜನೆಯಂತೆ ಗಣ್ಯರಿಗೆ ನೀಡಿರುವ ನೆನಪಿನ ಕಾಣಿಕೆಗೆ ಬದಲಾಗಿ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ನಮ್ಮ ಬಂಧುಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅವರಿಗೆ ನೆನಪಿನ ಕಾಣಿಕೆಗೆ ಬದಲಾಗಿ ಆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗವಹಿಸುವಂತಹ, ಸುಲಭವಾಗಿ ಭಾಗವಹಿಸಬಹುದಂತ ಪುಸ್ತಕಗಳನ್ನ ನೀಡಿದರೆ ಅದು ಅತ್ಯಂತ ಅರ್ಥಪೂರ್ಣವಾಗಿ ಇರುತ್ತೆ ಅನ್ನುವಂಥ ಚಿಂತನೆಯೊಂದಿಗೆ ಈ ದಿನ ನಾ ಆರು ಜನರಿಗೆ ನಾವು ಹತ್ತು ಗ್ರಾಮ ಪಂಚಾಯಿತಿಗಳನ್ನ ಆಯ್ಕೆ ಮಾಡಿದ್ದೇವೆ. ಆದರೆ ಸಾಂಕೇತಿಕವಾಗಿ ನಾಲ್ಕು ಗ್ರಾಮ ಪಂಚಾಯಿತಿಗಳಿಗೆ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹಾಗೂ ಸಚಿವರು ಆ ಪುಸ್ತಕಗಳನ್ನ ವಿತರಿಸಲಿದ್ದಾರೆ.
ಬೆಳಗಾವಿಯಿಂದ ಹುಕ್ಕೇರಿ ತಾಲೂಕಿನ ಯಮಕನ ಮರಡಿ.
ಬೆಂಗಳೂರು ದಕ್ಷಿಣ ಮಾಗಡಿಯಿಂದ ಲಕ್ಕೇನಹಳ್ಳಿ.
ಇಲ್ಲ ಇಲ್ಲ, ಒಬ್ರು ಒಬ್ಬೊಬ್ರು. ಬಂಧುಗಳೇ ಗಮನಿಸಿ, ಇದು ಬಹುಶಃ ನೀವು ನಿಮ್ಮ ಗ್ರಾಮಗಳಿಗೆ ತೆರಳಿದಾಗ ಈ ಒಂದು ಸಂದೇಶವನ್ನ ರವಾನೆ ಮಾಡಬೇಕು. ಈ ಪುಸ್ತಕಗಳ ಮೂಲಕ ಅರಿವು ಕೇಂದ್ರಗಳಲ್ಲಿ ಈ ಎಲ್ಲ ಪುಸ್ತಕಗಳು ಲಭ್ಯ ಇರುತ್ತೆ. ಇದರ ಉಪಯೋಗವನ್ನ ಸಂಬಂಧಪಟ್ಟಿರ್ತಕ್ಕಂಥ ಗ್ರಾಮದವರು, ಈಗ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಗ್ರಾಮದ ಯಮಕಾನ ಮರಡಿ ಗ್ರಾಮ ಪಂಚಾಯತ್ನ ಸದಸ್ಯರು ಇದನ್ನ ಸ್ವೀಕಾರ ಮಾಡ್ತಾ ಇದ್ದಾರೆ. ಯಾಕೋ ಏನೋ ಯಾರು ಬಹಳ ಹೊತ್ತಿಂದ ಸುಮ್ಮನೆ ಇದ್ದೀರಾ, ಜೋರಾದ ಚಪ್ಪಾಳೆಯೊಂದಿಗೆ ನಾವೆಲ್ಲರೂ ಸಹ ಶ್ರೀ ಪ್ರಿಯಾಂಕ್ ಖರ್ಗೆ ಅವರ ಈ ಅಭೂತಪೂರ್ವ ಯೋಜನೆಗೆ ಶ್ಲಾಘನೆಯನ್ನ ಮಾಡಬೇಕಾಗಿ. ಮುಂದೆ ಲಕ್ಕೇನಹಳ್ಳಿ, ಮಾಗಡಿ, ಬೆಂಗಳೂರು ದಕ್ಷಿಣ. ವೇದಿಕೆಯ ಆ ಕಡೆಯಿಂದ ತಾವು ತೆರಳಬೇಕಾಗಿ ವಿನಂತಿ.
ಮುಂದೆ ಕಲಬುರಗಿಯಿಂದ ಚಿತ್ತಾಪುರ ಗುಂಡಗರ್ತಿ.
ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಗುಂಡಗರ್ತಿ ಗ್ರಾಮ ಪಂಚಾಯತಿಯವರು ಬರಬೇಕು.
ಮುಂದೆ ಮೈಸೂರಿನ
ಇಲ್ಲಿ ಬಂದಿಲ್ಲ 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 ಇನ್ನು ಇವ್ರು ಇಲ್ಲೇ ಇದ್ದಾರೆ. ವೇಟ್ ವೇಟ್, ಹೋಗಿ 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 ಹೋಗಿ. ಈಗ ಬಂದ್ರು. ನೆಕ್ಸ್ಟ್.
ಮೈಸೂರಿನ ಟಿ ನರಸಾಪುರದಿಂದ ಹೊಸಕೋಟೆ ಗ್ರಾಮ ಪಂಚಾಯತ್ ಅವರು.
ಮೈಸೂರು ಜಿಲ್ಲೆ, ಇದೀಗ ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನ ಗುಂಡಗರ್ತಿ ಗ್ರಾಮ ಪಂಚಾಯತಿ, ಅದಂತರ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಹೊಸಕೋಟೆ ಗ್ರಾಮ ಪಂಚಾಯತಿಯವರು.
ಇಂತಹ ಒಂದು ಅರ್ಥಪೂರ್ಣ ನೆನಪಿನ ಕಾಣಿಕೆ ನಮ್ಮ ಪ್ರತಿಯೊಂದು ಗ್ರಾಮ ಪಂಚಾಯತಿನಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ನಮ್ಮ ಅತಿಥಿಗಳು ಅರಿವು ಕೇಂದ್ರಗಳಲ್ಲಿ ಈಗ ಈ ಪುಸ್ತಕಗಳನ್ನ ಇಡ್ತಾ ಇದ್ದಾರೆ.
ಧನ್ಯವಾದಗಳು. ಬಂಧುಗಳೇ, ಈ ದಿನ ಮತ್ತೊಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಚಾಲನೆ ನೀಡಬೇಕಾಗಿ ವಿನಂತಿ. ಇ-ಸ್ವತ್ತು ಟೂ ಪಾಯಿಂಟ್ ಟೂ ತಂತ್ರಾಂಶಕ್ಕೆ ಚಾಲನೆ. ಇದು ಈ ಚಾಲನೆಯ ಮೂಲಕ ಗ್ರಾಮೀಣ ಭಾಗದ ಜನರು ತಮ್ಮ ಆಸ್ತಿಗಳಿಗೆ ಸಂಬಂಧಿಸಿದ ದಾಖಲೆಗಳನ್ನ ಸುಲಭವಾಗಿ ಮತ್ತು ಡಿಜಿಟಲ್ ರೂಪದಲ್ಲಿ ಈ ಖಾತಾ ಪಡೆಯಲು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯು ಸುವರ್ಣ ಅವಕಾಶ ಕಲ್ಪಿಸಿದೆ. ಗಮನಿಸಿ, ತೊಂಬತ್ತೈದು ಲಕ್ಷಕ್ಕೂ ಹೆಚ್ಚು ಆಸ್ತಿಗಳಿಗೆ ನಮೂನೆ ನೀಡಬಹುದು. ಎಸ್, ಈ ರೀತಿ ಒಂದು ಬೆಂಬಲದ ಚಪ್ಪಾಳೆ ಬರಲಿ. ಗ್ರಾಮ ಪಂಚಾಯಿತಿಗಳ ಸ್ವಂತ ಸಂಪನ್ಮೂಲ ಗಣನೀಯವಾಗಿ ಹೆಚ್ಚಾಗಿದೆ.
ಗ್ರಾಮೀಣ ಭಾಗದ ಕೃಷಿಯೇತರ.
ಪಂಚಾಯಿತಿ ಅಧ್ಯಕ್ಷರ ಅನುಮೋದನೆಗೆ ಅವಕಾಶ ಕಲ್ಪಿಸಲಾಗಿದೆ. ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಏಕರೂಪದ ತೆರಿಗೆ ಹಾಗೂ ಶುಲ್ಕಗಳನ್ನು ನಿಗದಿಪಡಿಸಲಾಗಿದೆ. ಗ್ರಾಮ ಪಂಚಾಯಿತಿ ಸೇವೆಗಳ ಶುಲ್ಕ ಹಾಗೂ ಮ್ಯುಟೇಷನ್ ಶುಲ್ಕ ತಂತ್ರಾಂಶದ ಮೂಲಕವೇ ನಿರ್ಧಾರವಾಗಲಿದೆ. ಇ-ಸ್ವತ್ತು ವ್ಯವಸ್ಥೆಯು ಗ್ರಾಮೀಣ ಜನರ ಸಮಯ ಮತ್ತು ಹಣ ಎರಡನ್ನೂ ಉಳಿತಾಯ ಮಾಡುವ ಜೊತೆಗೆ ಆಸ್ತಿ ಸಂಬಂಧಿತ ಸೇವೆಗಳನ್ನು ಪಾರದರ್ಶಕ ಹಾಗೂ ತ್ವರಿತವಾಗಿ ಒದಗಿಸುವ ಗುರಿ ಹೊಂದಿದೆ. ಇ-ಸ್ವತ್ತು ಅಭಿಯಾನದಿಂದ ಗ್ರಾಮ ಪಂಚಾಯಿತಿಗಳ ಸ್ವಂತ ಸಂಪನ್ಮೂಲ ವೃದ್ಧಿಗೊಳ್ಳಲಿದ್ದು, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯು ಗ್ರಾಮೀಣ ಆರ್ಥಿಕತೆಯ ಸಬಲೀಕರಣದತ್ತ ಐತಿಹಾಸಿಕ ಹೆಜ್ಜೆ ಇರಿಸಿದೆ.
ಬಂಧುಗಳೇ, ಈಗ ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆಯಾದ ಸಾಂಕೇತಿಕವಾಗಿ ಕೆಲವರಿಗೆ ಮಾತ್ರ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು ನೀಡಲಿದ್ದಾರೆ. ಪ್ರತಿಯೊಂದು ವಿಭಾಗದಿಂದ ನಾವು ಕರಿತೀವಿ, ಕೂಡಲೇ ಬಂದು ಸ್ವೀಕರಿಸಬೇಕಾಗಿ ವಿನಂತಿ.
ಶುರು ಮಾಡ್ತಾ ಇದ್ದೇವೆ ಬೆಳಗಾವಿ ವಿಭಾಗದಿಂದ. ಬಾಗಲಕೋಟೆ ಜಿಲ್ಲೆ ಗುಳೇದಗುಡ್ಡ ತಾಲೂಕು ಕೋಟಿಕಲ್ಲ. ಈ ತಾಲೂಕಿನ ಪಿಡಿಒ ಹಾಗೂ
ಅಧ್ಯಕ್ಷರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಪಿಡಿಒಸ್ ಬಂದು ಸ್ವೀಕಾರ ಮಾಡಬೇಕಾಗಿ ವಿನಂತಿ. ಇವರ ನಂತರ ಉತ್ತರ ಕನ್ನಡ ಅಂಕೋಲ ಜಿಲ್ಲೆ, ಅಂಕೋಲ ತಾಲೂಕು ಬೆಳಂಬಾರ, ಉತ್ತರ ಕನ್ನಡ ಜಿಲ್ಲೆ ಅಂಕೋಲ ತಾಲೂಕು ಬೆಳಂಬಾರ. ಫಸ್ಟ್ ನೀವು ಹೋಗ್ಬಿಡಿ, ಫಸ್ಟ್ ನೀವು ಹೋಗಿ, ನೀವು ಹೋಗಿ. ಉತ್ತರ ಕನ್ನಡ ಅಂಕೋಲ ಬೆಳಂಬಾರ ಜಿಲ್ಲೆಗೆ ಇದು ಬೆಳಗಾವಿ ವಿಭಾಗಕ್ಕೆ ಸೇರಿದೆ.
ಇವರ ನಂತರ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕಿನ ಹಳ್ಳಿಯಾಳ ಅಧಿಕಾರಿಗಳು ಹಾಗೂ ಪಿಡಿಒಸ್ ವೇದಿಕೆ ಮೇಲೆ ಬರ್ತಾ ಇದ್ದಾರೆ.
ಅಧ್ಯಕ್ಷರು ಮತ್ತು ಪಂಚಾಯತಿ ಪಿಡಿಒಸ್ ಬರಬೇಕು, ಅಭಿವೃದ್ಧಿ ಅಧಿಕಾರಿಗಳು. ಧಾರವಾಡ, ಹುಬ್ಬಳ್ಳಿ, ಹಳ್ಳಾಳ ನಂತರ ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕು ನಸಲಾಪುರ ಗ್ರಾಮ ಪಂಚಾಯತ್. ನಸಲಾಪುರಕ್ಕೆ ಬಿಡಿ.
ಅಲ್ಲಿ ಹೋದ್ಮೇಲೆ ಇಲ್ಲಿ ಬಿಡಿ, ಇಲ್ಲಿ ತನಕ ಬಿಡಿ, ಟೈಮ್ ಸೇವ್ ಆಗುತ್ತೆ.
ಈಗ ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ನಸಲಾಪುರ. ಇವರ ನಂತರ ವಿಜಯಪುರ ಜಿಲ್ಲೆ ಬಸವನ ಬಾಗೇವಾಡಿ ತಾಲೂಕು ಮುತ್ತಗಿ.
ಇಲ್ಲಿ ನಿಂತ್ಕೊಳ್ಳಿ ಸರ್, ಹೇಳಿದ್ಮೇಲೆ ಹೋಗಿ. ಇಲ್ಲಿ ನಿಂತ್ಕೊಳ್ಳಿ, ಬನ್ನಿ ಬನ್ನಿ ಇಲ್ಲಿ ಬನ್ನಿ.
ಬರ್ಲಿ ಜೋರಾದ ಚಪ್ಪಾಳೆ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆಯಾದ ಗ್ರಾಮ ಪಂಚಾಯಿತಿಗಳ ಅಧಿಕಾರಿಗಳು ಹಾಗೂ ಪಿ ಡಿ ಒಸ್ ನಮ್ಮ ಜೊತೆ ವೇದಿಕೆ ಮೇಲೆ ಇದ್ದಾರೆ. ಈಗ
ವಿಜಯಪುರದ ನಂತರ ಗದಗ್ ಜಿಲ್ಲೆ ರೋಣ ತಾಲೂಕು ಹಿರೇಹಾಳ ಗ್ರಾಮ ಪಂಚಾಯತಿ. ಗದಗ್ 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 ಸರ್.
ಗದಗ ಜಿಲ್ಲೆಯ ರೋಣ ತಾಲೂಕಿನ ಹಿರೇಹಾಳ ಗ್ರಾಮ ಪಂಚಾಯಿತಿ. ಇವರ ನಂತರ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಹಿರೇಹಳ್ಳಿ ಗ್ರಾಮ ಪಂಚಾಯಿತಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಇವರೆಲ್ಲರೂ ಬೆಳಗಾವಿ ವಿಭಾಗದ ಗ್ರಾಮ ಪಂಚಾಯಿತಿಯರು.
ಮೂವತ್ತೊಂದು ಜಿಲ್ಲೆಗಳಲ್ಲಿ ಇದೀಗ ಬಾಗಲಕೋಟೆ, ಉತ್ತರ ಕನ್ನಡ, ಧಾರವಾಡ, ಬೆಳಗಾವಿ, ವಿಜಯಪುರ, ಗದಗ, ಹಾವೇರಿ ಮುಗಿದಿದೆ. ಇನ್ನು ಬೆಂಗಳೂರು ವಿಭಾಗಕ್ಕೆ ಹೋಗೋಣ.
ಶುರು ಮಾಡೋಣ. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯಿತಿ. ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ತಾವರೆಕೆರೆ ಗ್ರಾಮ ಪಂಚಾಯಿತಿ.
ಹಾವೇರಿ, ಬ್ಯಾಡಗಿ, ಹಿರೇಹಳ್ಳಿಯ ನಂತರ ತುಮಕೂರು ಜಿಲ್ಲೆ ಶಿರಾ, ತಾವರೆಕೆರೆ. ತುಮಕೂರು ಅಲ್ವಾ? ಓಕೆ ಮೇಡಮ್, ನೀವು ಫಸ್ಟ್ ಹೋಗ್ಬೇಕು, ನೀವು ಫಸ್ಟ್ ನೀವು ಹೋಗ್ಬೇಕು,
ಮುಂದೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಗರಂಗೆರೆ.
ನೀವು ಹೋಗಿ ಮೇಡಮ್, ಫಸ್ಟ್ ನೀವು ಬನ್ನಿ.
ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಗರಂಗೆರೆ.
ಶಿರಾ ತಾಲೂಕು ತಾವರೆಕೆರೆ ತುಮಕೂರು ಜಿಲ್ಲೆಯವರು ವೇದಿಕೆ ಎಡಭಾಗದಿಂದ ತೆರಳಬೇಕು. ಈಗ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಗರಂಗರೆ
ಮುಂದೆ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನ ಕೋಡೂರು ಗ್ರಾಮ ಪಂಚಾಯಿತಿಯವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಸದ್ಯಕ್ಕೆ ಈಗ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ನಗರಂಗೆರೆ ಗ್ರಾಮ ಪಂಚಾಯಿತಿಯವರು ತಮ್ಮ ಪ್ರಶಸ್ತಿಯನ್ನ
ಸ್ವೀಕರಿಸಿದ ನಂತರ ಶಿವಮೊಗ್ಗ ಜಿಲ್ಲೆ ಹೊಸನಗರ ತಾಲೂಕು ಕೋಡೂರು ಗ್ರಾಮ ಪಂಚಾಯತ್.
ಮುಂದೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಬೈರಕೂರು ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಇದೀಗ ಶಿವಮೊಗ್ಗದ ನಂತರ ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಬೈರಕೂರು ಗ್ರಾಮ ಪಂಚಾಯತಿ. ಮುಂದೆ
ಮುಂದೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಆನೂರು ಗ್ರಾಮ ಪಂಚಾಯಿತಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಆನೂರು.
ಇವರೆಲ್ಲರಿಗೂ ಈ ದಿನ ಮರೆಯಲಾರದಂತಹ ಕ್ಷಣ. ಖುದ್ದು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರಿಂದ ಪ್ರಶಸ್ತಿಯನ್ನು ಸ್ವೀಕರಿಸಿ ಅವರ ಜವಾಬ್ದಾರಿ ಇನ್ನೂ ಹೆಚ್ಚು ನಿಭಾಯಿಸಲಿ.
ಮುಂದೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ತಾಲೂಕಿನ ಕಳಲುಘಟ್ಟ ಗ್ರಾಮ ಪಂಚಾಯಿತಿಯವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಬೆಂಗಳೂರು ಗ್ರಾಮಾಂತರ ನೆಲಮಂಗಲ ತಾಲೂಕಿನ ಕಳಲುಘಟ್ಟ ಗ್ರಾಮ ಪಂಚಾಯಿತಿ.
ಫಸ್ಟ್ ನೀವು ಮುಂದೆ ಹೋಗ್ಬೇಕು ಮೇಡಮ್, ಫಸ್ಟ್ ನೀವು ಮುಂದೆ ಹೋಗ್ಬೇಕು. ಬೆಂಗಳೂರು ವಿಭಾಗದಲ್ಲಿ ಚಿಕ್ಕಬಳ್ಳಾಪುರ, ಶಿಡ್ಲಘಟ್ಟ, ಆನೂರಿನ ನಂತರ ಇದೀಗ ಬೆಂಗಳೂರು ಗ್ರಾಮಾಂತರದ ನೆಲಮಂಗಲ ತಾಲೂಕಿನ ಕಳಲುಘಟ್ಟ ಗ್ರಾಮ ಪಂಚಾಯತ್ ಸ್ವೀಕರಿಸ್ತಾ ಇದ್ದಾರೆ. ಮುಂದೆ
ಮುಂದೆ ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ತಾಲೂಕಿನ ರಾಜನಕುಂಟೆ ಗ್ರಾಮ ಪಂಚಾಯಿತಿಯವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಬೆಂಗಳೂರು ನಗರ ಜಿಲ್ಲೆಯ ಯಲಹಂಕ ತಾಲೂಕಿನ ರಾಜನಕುಂಟೆ ಗ್ರಾಮ ಪಂಚಾಯಿತಿ.
ಬೆಂಗಳೂರು ನಗರ ಯಲಹಂಕ ತಾಲೂಕು ರಾಜಾನುಕುಂಟೆಯ ನಂತರ ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಕುರ್ಕಿ ಗ್ರಾಮ ಪಂಚಾಯತಿಯವರು ಇಲ್ಲಿ ವೇದಿಕೆ ಹತ್ರ ಇರಬೇಕು.
ಈಗ ದಾವಣಗೆರೆ ಜಿಲ್ಲೆಯ ದಾವಣಗೆರೆ ತಾಲೂಕಿನ ಕುರ್ಕಿ ಗ್ರಾಮ ಪಂಚಾಯಿತಿಯವರು ವೇದಿಕೆ ಮೇಲೆ ಬಂದಿದ್ದಾರೆ. ಮುಂದೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಬೆಂಗಳೂರು ದಕ್ಷಿಣ ತಾಲೂಕಿನ ಬನ್ನಿಕುಪ್ಪೆ ಗ್ರಾಮ ಪಂಚಾಯಿತಿಯವರು ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಬೆಂಗಳೂರು ದಕ್ಷಿಣ ಬನ್ನಿಕುಪ್ಪೆ.
ಎಸ್, ದಾವಣಗೆರೆ ಅವರಿಗೆ ಅಭಿನಂದನೆಗಳು. ನಿಮ್ಮ ಸ್ವಸ್ಥಾನಗಳಿಗೆ ತೆರಳಬೇಕಾಗಿ ವಿನಂತಿ. ಬೆಂಗಳೂರು ದಕ್ಷಿಣ, ಬೆಂಗಳೂರು ದಕ್ಷಿಣ ತಾಲೂಕು ಬನ್ನಿಕುಪ್ಪೆ ಕೈ.
ಈಗ ನಮ್ಮ ಮುಂದಿನ ವಿಭಾಗ ಕಲಬುರಗಿ ವಿಭಾಗದ ಕಡೆ ಹೊರಡ್ತಾ ಇದ್ದೇವೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಗೋರ್ಕಲ್ ಗ್ರಾಮ ಪಂಚಾಯಿತಿಯವರು ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಗೋರ್ಕಲ್.
ರಾಯಚೂರಿನ ನಂತರ ಕಲಬುರಗಿ ವಿಭಾಗದ ಮತ್ತೊಂದು ಜಿಲ್ಲೆ ಬಳ್ಳಾರಿ ಜಿಲ್ಲೆ ಕುರುಗೋಡು ತಾಲೂಕು ಕೋಳೂರು ಗ್ರಾಮ ಪಂಚಾಯತ್. ಬಹಳ ಹೊತ್ತಿಂದ ಯಾರು ಚಪ್ಪಾಳೆ ಹೊಡೆದು ಸತ್ ಕೇಳಿಸ್ತಾ ಇಲ್ಲ. ಇವೆಲ್ಲ ನಿಮ್ಮ ಬಂಧುಗಳು, ಇವರೆಲ್ಲ ನಮ್ಮ ಸ್ನೇಹಿತರು, ಬಂಧುಗಳು, ಕರ್ನಾಟಕದ ಜನತೆ ಕಷ್ಟಪಟ್ಟಿದ್ದಾರೆ. ಬೀದರ್ ನಂತರ
ಬಳ್ಳಾರಿ ಜಿಲ್ಲೆಯ ನಂತರ ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಮಂಠಾಳ ಗ್ರಾಮ ಪಂಚಾಯಿತಿಯವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಬೀದರ್ ಜಿಲ್ಲೆಯ ಬಸವ ಕಲ್ಯಾಣ ತಾಲೂಕಿನ ಮಂಠಾಳ.
ನಿಮ್ಮ ಸ್ವಸ್ಥಾನಗಳಿಗೆ ತೆರಳಬೇಕಾಗಿ ವಿನಂತಿ. ಫೋಟೋಗ್ರಾಫ್ ಬಗ್ಗೆ ಚಿಂತೆ ಬೇಡ, ಅಧಿಕೃತ ಫೋಟೋಗ್ರಾಫರ್ಸ್ ಇದ್ದಾರೆ. ನಿಮ್ಮ ಫೋಟೋನ ನಿಮ್ಮ ಮನೆಯ ಬಾಗಿಲಿಗೆ ತಲುಪಿಸುವಂತ ಕೆಲಸ ಇಲಾಖೆ ಮಾಡುತ್ತೆ, ಚಿಂತೆ ಬೇಡ.
ಈಗ ಕಲಬುರಗಿ ಜಿಲ್ಲೆಯ ಜೀವರ್ಗಿ ತಾಲೂಕಿನ ಕಲ್ಲೂರ ಗ್ರಾಮ ಪಂಚಾಯಿತಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಕಲಬುರಗಿ ಜಿಲ್ಲೆಯ ಜೀವರ್ಗಿ ತಾಲೂಕಿನ ಕಲ್ಲೂರ.
ನೋಡ್ರಿ ಮತ್ತೆ ನೆಕ್ಸ್ಟ್ ನೀವು ನೋಡ್ರಿ ನೋಡ್ರಿ ಅವ್ರು ಹೋಗ್ಲಿರಿ, ಅವ್ರು ಹೋಗ್ಲಿರ್ರಿ, ಹೋಗ್ಲಿರ್ರಿ. ಜೇವರ್ಗಿ ದವರು, ಜೇವರ್ಗಿ ತಾಲೂಕು, ಕಲ್ಲೂರ ಹಾಗೂ ಕಲಬುರ್ಗಿ ಜಿಲ್ಲೆ, ಕಲಬುರ್ಗಿ ಜಿಲ್ಲೆಯ ನಂತರ ಕೊಪ್ಪಳ.
ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಹಿರೇಮನ್ನಾಪುರ ಗ್ರಾಮ ಪಂಚಾಯಿತಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಹಿರೇಮನ್ನಾಪುರ ಗ್ರಾಮ ಪಂಚಾಯಿತಿ.
ಕೊಪ್ಪಳ, ಕುಷ್ಟಗಿ, ಹಿರೇಮನ್ನಾಪುರ. ಒಟ್ಟಿನಲ್ಲಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಗಳಿಂದಲೂ ಗ್ರಾಮ ಪಂಚಾಯಿತಿ, ತಾಲೂಕು ಪಂಚಾಯಿತಿ ವಿವಿಧ ಸದಸ್ಯರು ಆಗಮಿಸಿದ್ದಾರೆ. ಇದು ಸಂತೋಷದ ಸಂಗತಿ. ಕೊಪ್ಪಳದ ನಂತರ
ಈಗ ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಕಲ್ಲಹಳ್ಳಿ.
ಅಭಿನಂದನೆಗಳು ಕಲ್ಲಹಳ್ಳಿ ಗ್ರಾಮ ಪಂಚಾಯಿತಿ, ಹೊಸಪೇಟೆ ತಾಲೂಕಿನ ವಿಜಯನಗರ. ವಿಜಯನಗರದ ನಂತರ
ಯಾ- ಯಾದಗಿರಿ ಜಿಲ್ಲೆಯ ವಡಗೇರ ತಾಲೂಕಿನ ತಡಿಬಿಡಿ ಗ್ರಾಮ ಪಂಚಾಯಿತಿ ಈಗ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಯಾದಗಿರಿ ಜಿಲ್ಲೆಯ ತಡಿಬಿಡಿ ಗ್ರಾಮ ಪಂಚಾಯಿತಿ.
ಕಲಬುರಗಿ ವಿಭಾಗದ ರಾಯಚೂರು, ಬಳ್ಳಾರಿ, ಬೀದರ್, ಕಲಬುರಗಿ, ಕೊಪ್ಪಳ, ವಿಜಯನಗರ, ಯಾದಗಿರಿ ನಂತರ ಮೈಸೂರು ವಿಭಾಗ.
ಮೈಸೂರು ವಿಭಾಗದ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಭಾರತೀನಗರ ಗ್ರಾಮ ಪಂಚಾಯಿತಿ ವೇದಿಕೆ ಹತ್ರ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಮೈಸೂರು ವಿಭಾಗದ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಭಾರತೀನಗರ ಗ್ರಾಮ ಪಂಚಾಯಿತಿ. ಇವರ ನಂತರ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಇಬ್ಸೀಡು ಗ್ರಾಮ ಪಂಚಾಯಿತಿ.
ಇಲ್ಲ ಬಂದಿಲ್ಲ.
ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಇಬ್ಸೀಡು.
ಎಲ್ಲರಿಗೂ ಅಭಿನಂದನೆಗಳು. ಹಾಸನದ ನಂತರ ವೇದಿಕೆಯ ಹತ್ತಿರ ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರೆ ತಾಲೂಕಿನ ಪಡುಮಾರ್ನಾಡು ಅವರು ಬರಬೇಕು.
ದಕ್ಷಿಣ ಕನ್ನಡ ಜಿಲ್ಲೆಯ ಮೂಡುಬಿದ್ರೆ ತಾಲೂಕಿನ ಪಡುಮಾರ್ನಾಡು ಗ್ರಾಮ ಪಂಚಾಯಿತಿ ಈಗ ವೇದಿಕೆ ಮೇಲೆ ಬರ್ತಾ ಇದ್ದಾರೆ. ಇವರ ನಂತರ ಚ-
ಅಭಿನಂದನೆಗಳು ದಕ್ಷಿಣ ಕನ್ನಡದ ಮೂಡುಬಿದ್ರೆ. ಬರೀ ದಕ್ಷಿಣ ಕನ್ನಡದವ್ರ ಚಪ್ಪಾಳೆ ಮಾತ್ರ ಕೇಳಿಸ್ತು, ಇಡೀ ಕರ್ನಾಟಕದ ಚಪ್ಪಾಳೆ ಎಲ್ಲಿ?
ಮುಂದೆ ಚಾಮರಾಜನಗರ ಜಿಲ್ಲೆಯ ಚಾಮರಾಜನಗರ ತಾಲೂಕಿನ ಉಮ್ಮತ್ತೂರು ಗ್ರಾಮ ಪಂಚಾಯಿತಿ ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಚಾಮರಾಜನಗರ ಜಿಲ್ಲೆಯ ಉಮ್ಮತ್ತೂರು. ಇವರ ನಂತರ ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಕಾಡೂರು ಗ್ರಾಮ ಪಂಚಾಯಿತಿಯವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಉಡುಪಿ ಜಿಲ್ಲೆಯ ಬ್ರಹ್ಮಾವರ ತಾಲೂಕಿನ ಕಾಡೂರು ಗ್ರಾಮ ಪಂಚಾಯಿತಿ.
ಉಡು
ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು ಇವರಿಗೆ ಅಭಿನಂದನೆಗಳ ತಿಳಿಸೋದ್ರ ಜೊತೆಗೆ ಇವರು ಸಹ ಇನ್ನೂ ಹೆಚ್ಚು ಜವಾಬ್ದಾರಿಯಿಂದ ಕೆಲಸ ಮಾಡಲಿ ಅನ್ನೋದು ಆಶಯ.
ಉಡುಪಿಯ ನಂತರ ಚಿಕ್ಕಮಗಳೂರು ಜಿಲ್ಲೆಯ ಚಿಕ್ಕಮಗಳೂರು ತಾಲೂಕಿನ ಮೈಲಿಮನೆ ಗ್ರಾಮ ಪಂಚಾಯಿತಿಯವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಚಿಕ್ಕಮಗಳೂರಿನ ಚಿಕ್ಕಮಗಳೂರು ತಾಲೂಕಿನ ಮೈಲಿಮನೆಯವರು. ಈಗ ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಹೊಸಕೋಟೆಯವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಮೈಸೂರು ಜಿಲ್ಲೆಯ ಟಿ ನರಸೀಪುರ ತಾಲೂಕಿನ ಹೊಸಕೋಟೆ ಗ್ರಾಮ ಪಂಚಾಯಿತಿಯವರು.
ಬಂಧುಗಳೇ, ಇನ್ನು ಕೇವಲ ಒಂದು ಜಿಲ್ಲೆ ಮಾತ್ರ ಮೊದಲ ಹಂತದಲ್ಲಿ ಗಣ್ಯರು ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಒಕ್ಕೊರಲಿಂದ ಇಡೀ ಕರ್ನಾಟಕ ಕೇಳಿಸೋ ರೀತಿಯಲ್ಲಿ ನಿಮ್ಮ ಬೆಂಬಲದ ಚಪ್ಪಾಳೆ ಬರಬೇಕಾಗಿ ವಿನಂತಿ.
ಕೊನೆಯದಾಗಿ ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನ ಹೊದ್ದೂರು ಗ್ರಾಮ ಪಂಚಾಯಿತಿಯವರು ವೇದಿಕೆ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ. ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನ ಹೊದ್ದೂರು.
ಮೈಸೂರು ವಿಭಾಗದಿಂದ ಮಂಡ್ಯ, ಹಾಸನ, ದಕ್ಷಿಣ ಕನ್ನಡ, ಚಾಮರಾಜನಗರ, ಉಡುಪಿ, ಚಿಕ್ಕಮಗಳೂರು, ಮೈಸೂರು ಹಾಗೂ ಕೊಡಗು. ಗಾಂಧಿ
ತಮ್ಮೆಲ್ಲರಲ್ಲಿ ಜೋರಾದ ಚಪ್ಪಾಳೆ ಬರ್ಲಿ ಅಂತ ವಿನಂತಿ. ಈಗ
ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗಾಂಧಿ ಗ್ರಾಮ ಪುರಸ್ಕಾರಕ್ಕೆ ಆಯ್ಕೆಯಾದ ಎಲ್ಲಾ ಜಿಲ್ಲೆಗಳ ಗ್ರಾಮ ಪಂಚಾಯಿತಿಗಳಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ. ಉಳಿದವರು ಯಾರು ನಿರಾಶೆ ಪಡೋದು ಬೇಕಾಗಿಲ್ಲ. ವೇದಿಕೆಯ ಕಾರ್ಯಕ್ರಮದ ನಂತರ ತಮಗೆಲ್ಲರಿಗೂ ಸಹ ನೀಡಲಾಗತ್ತೆ. ಆದ್ರಿಂದ ತಾವೆಲ್ಲರೂ ತಮ್ಮ ಸ್ವಸ್ಥಾನದಲ್ಲಿಯೇ ಇರಿ. ಈಗ ನಮ್ಮನ್ನೆಲ್ಲ ಉದ್ದೇಶಿಸಿ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು ಮಾತನಾಡಲಿದ್ದಾರೆ. ಬಂಧುಗಳೇ, ಸ್ವಾಗತಿಸಿ ಶ್ರೀ ಡಿ ಕೆ ಶಿವಕುಮಾರ್ ಅವರನ್ನು.
ಜೋರಾದ ಚಪ್ಪಾಳೆ ಬರ್ಲಿ ಎಲ್ಲರ ಕಡೆಯಿಂದ.